ಹಾ,
ಇದು ಮುರುಗ ಇದ್ದದ ಏನ್ ಮಾಡ್ತತ್ತ?
ಏನ್ ಮಾಡ್ತ ಮಸೀಮ್ನಾಳ್ ಮುರುಗ?
ಇದು ಮುರುಗ ಬಂದ ಮುರುಗಿ ಮ್ಯಾಲ ಕುಯ್ತತ್ತ. ಮುರುಗಿ ಒಂದ ಪೆಟ್ಟಿಗೆ 18 ತತ್ತಿ ಹಾಕ್ತತ.
ಹಾ,
ಮುರುಗ ಇದ್ದಾಗ ಮುರುಗಿ ತತ್ತಿ ಹಾಕತತಿ, ಮುರುಗ ಇರ್ಲಿಕ್ಕ ಮುರುಗಿದ ಕೆಲಸ ಇಲ್ಲ ಅಂತ ಹೇಳತ್ತೆ.
ಇವ ಮೌಲ ಹೇಳ್ತಲ್ಲ.
ನಾವೊಂದು ಮಾತು ಕೇಳ್ತೇನೆ ಮೌಲಕಕ್ಕ ನಿನಗ.
ಏ ಕೇಳ್ರಲ,
ಮುರುಗಾದ ಮ್ಯಾಲ ಮುರುಗ ಕೂತ್ 18 ತತ್ತಿ ಹಾಕೈತ್ಯೋ, ಏನ ಮುರುಗಿ ಮ್ಯಾಲ ಮುರುಗ ಬಂದು ಕೂತ್ ಹಾಕೈತ್ಯೋ?
ಮುರುಗದ ಮೇಲೆ ಮುರುಗ ಕೂತ್ 18 ತತ್ತಿ ತೆಗೆದಿದ್ರ
ಮುರುಗಾದ ಮ್ಯಾಲ ಮುರುಗ ಏನ್ರ ಕೀಸದೇಡಿ ಕೆಲಸ ಮಾಡಿತ್ತಂದ್ರ ಬಂದ್ ಹೇಳ.
ಅದು ನಿಮ್ಮ ಅಪ್ಪಗೆ ಹೌದತ್ತೀನಿ.
ಮತ್ತ ಮುರುಗಿ ಮ್ಯಾಲ ಮುರುಗ ಕೊಡಂಡ್ಲೆ 20 ತತ್ತಿ ಹಾಕ್ತಲ್ಲ, ನೀ ಏನ್ ಹೇಳ್ತೀವ ನನ್ನ ತಂಗಳು ತುಕುಡಿ?
ಇಲ್ಯಾಕೋ ಮುರುಗ ಚೂರಿಗಿರಿ ಹಾಕ್ಲೇನ? ಈ ಕಡೆ ಮುರುಗಿ ಕಡೆ ಬರ್ಬೇಡ ನೀ.
ಮುರುಗಿ ಕಡೆ ಬರಂಗಿಲ್ಲ, ಮುರುಗಿ ಬಿಟ್ಟು ಮುರುಗಕ್ಕ ಮುರುಗನ ಬಡದಾಡಿರ್ಬೇಕ.
ಹಾ, ಆ ಕಡೆ ಹೌದಲ್ಲ,
ಅಟ್ಟ ಅಟ್ರ ಅಟ್ರ ಅಂಡ ಹಾಕ.
ನೋಡೋಣ ಬಾ, ನೀನು ತಿಂಡಿದ್ರೆ ಮಾಡ.
ಯಾ ಕಬರ್ಗೆ ಎಟ್ಟೈತಿ ಇದಕ್ ನಮ್ಮ ಮಸೀಬ್ನಾಳ ಮುರುಗ.
ಯಾಕಡೆ ಮಾತಾಡ್ತಿದ್ದಿ ಏನು?
ಹ್ಯಾಂಗ ಹ್ಯಾಂಗ ಕಬರಿಗೆ ಎಟ್ಟೈತಿ ಗೊತ್ತೇನ?
ಹಾ, ಹೆಂಗ ತಂಗಿ?
ಮುರುಗಿ ಓಡ್ಯಾಡಿ ಗಟಾರದ ಅಂಡಕ್ ಹೋದ್ರನು ಹಂಗ ಬಿಡ್ತಿರಂಗಿಲ್ಲ, ಹಂಗ ನಾಯಿ ಕುನ್ನಿಗತ್ಲೆ ಬೇನ ಹತ್ತಿರ್ತದ.
ಹೌದು ಹೌದಲ್ಲ.
ಯಾಕ ಬಹಳ ಅಚ್ಚುತ್ತದಿ, ಚಲೋದವದಿ, ಒಳ್ಳೇದವಿದ್ದಿ, ಅದ್ರ ಹಿಂಬಲ್ ಯಾಕ ಬೆನ್ನ ಹತ್ತಿ ಬರ್ತಿ?
ಏ ಬೆಲೆ ಹತ್ತು ಬರಲ್ಲ ಇವ.
ಮುರುಗಿ ಮ್ಯಾಲ ಕೂತ ಅಂಡ ತೆಗಿಬೇಡ್ರಿ.
ಹಾ, ತೆಗಿಬೇಡ.
ನಿನ್ನಂತದೊಂದು ಬಂದತ್ಲೆ ಸೂರು ಬಾರ್ಸುದು ಮುರುಗ.
ಹಾ, ಬಂದೈತ್ರಲ್ಲ.
ಮೂರು ಮುರುಗಗಳು ಬಡದೇಡಿ ಒಂದು ಅಂಡ ತೆಗೆದು ಕೊಡ್ರಿ ನನ್ನ ಕೈಯಾಗ.
ಏ ಹೌದತ್ತೀವಲ್ಲ ನಾವು.
ಅಂಡ ತೆಗೆದು ಕೊಟ್ರಿ ಪಾಡಿಲ್ಕ ಹೆಂಡಿ ಬೀಳುತಕ ಬಡಿತೀವಿ ನಿಮ್ಮನ್ನು, ಬಿಡುದಿಲ್ಲ ಮತ್ತೆ.
ಏನು ಮಾತಾಡ್ತಾರೋ, ಏನ್ ತಿಂದ್ರು ಕಟ್ಟಿ.
ಹೆಂಗ ಮೂರು ಮುರುಗಾಕ ಮುರುಗ ಕೂಡಿ ಬಡದ್ಯಾಡಿನ ಅಂಡ ಕೊಟ್ಟಿರ್ಬೇಕ.
ಹಾ, ಹೌದು.
ಇರ್ಲಿಕ್ಕಂದ್ರ ನಿಮ್ಮನ್ನ ಹೆಂಡಿನ ಬೀಳ್ತತಿಂದ ಸಿರತ್ನಾಳಿ ಗ್ರಾಮದೊಳಗ.
ಇಲ್ಲಿಗಂದ್ರ ಏ ಬೀಳಿ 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 ಇವತ್ತು
ನಾ ಏನ್ ಹೇಳತ್ತೇನಿ, ನೀ ಏನ್ ಕೇಳತ್ತಿದಿ?
ಏನು ಒಟ್ಟ ಬಾಯಿಗೆ ಬೊಂಬಾಯಿ ಐತಿಗೆ.
ತಳ ಇಲ್ಲ ಬುಡ ಇಲ್ಲ, ಈಗ ಬೇರೆ ತಂದಾನ್ರಿ.
ಹಾ, ಏನು ಒಬ್ಬ ಇದ.
ಒಂದ ಕೊಡ ಹಾಲು ಇರ್ತಾವತ್ತ, ಒಂದ ಕೊಡದ ಹಾಲದಾಗ ಹೆಪ್ಪ ಎಟ್ಟಿರ್ತತಿ, ಬರೇ ಒಂದ್ ಹನಿ ಇರ್ತತಿ ಹೆಪ್ಪ.
ಹಾ ಹಾ ಹಾ, ಹೇಳ್ತಾನ.
ಹೆಪ್ಪ ಬೇರೆ ನಂದು ಬರೇ ಒಂದ್ ಹನಿ ಹೆಪ್ಪಲೆ ಎಲ್ಲಾ ಮೊಸರು ಗಡ್ತತಿ ಅಂತ ಹೇಳತ್ಯ.
ಹಾ, ಹೇಳ್ತಾನೆ ತಂಗಿ.
ಮೊದಲ ಕೊಡ ಬೇಕ,
ಹಾ,
ಮೊದಲ ಗಡಿಗೆ ಬೇಕು, ಆಮೇಲೆ ಅದ್ರೊಳಗೆ ಹಾಲು ಜಮಾ ಆಗ್ತತಿ.
ಹೌದವ,
ಆಯ್ತು, ಹಿಂದಾಗಡೆ ಹೆಪ್ಪ ಹಚ್ಚಲಾಕ ಬರ್ತತಿ.
ಹೌದು.
ಗಡಿಗಿನ ಇರ್ಲಿಕ್ಕ ಹಾಲ ಇರ್ಲಿಕ್ಕ ಎಲ್ಲಿ ಅಲ್ಲಿ ಟೋಪಿಗ್ಯಾಗ ಹಚ್ತೇನ? ಹಿಂದ ಸಿಲ್ಲಕ್ ಬಂದಾರ ಅವ್ರಿಗೆ ಅದು.
ಇಲ್ಲ, ತಾಳೆ ಹೋದಾರ ಅವಂಗ ಹಚ್ಚಿ ನೋಡೋನು, ಸಣ್ಣ ಹುಡುಗ ಐತಿ ನೋಡೋನು.
ಅವಂದು ಬ್ಯಾರಲ್ಲ ರಗಡ್ ದೊಡ್ಡದೈತಿ, ಅಲ್ಲಿ ಹಚ್ಚಲ ಹೆಪ್ಪ ಆಗ್ತತಿ ನೋಡ್ತಾನ.
ಆ ಹಚ್ಚ ಬಾ ನೋಡೋಣ ಹಂಗಾರ. ಹಂಗ ಬರು.
ನಿನ್ನಲ್ಲಿ ಹೆಪ್ಪ ಆಗೋದಲ್ಲ, ಗಪ್ಪ ಇರ್ತತಿ ಅದು.
ಹೌದು ಹೌದಲ್ಲ.
ಬರ್ತತೇನ ಹೆಪ್ಪ ಹಚ್ಚಲಾಕ?
ಇಲ್ಲ.
ಮೊದಲ ಶರೀರ ಅನ್ನುವಂತ ಕೊಡ ಬೇಕು,
ಹಾ, ಬೇಕಲ್ಲ, ಬೇಕ.
ಜ್ಞಾನ ಅನ್ನುವಂತ ಹಾಲು ಬೇಕು.
ಹೌದ.
ಅದ್ರೊಳಗ ಬಂದ ಬಳಕ ಆಮ್ಯಾಲ ನೀನು ಬಂದು ನ್ಯಾಯ ನೀತಿ ಧರ್ಮ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಅನ್ನುವಂಥದ್ದು ಇದೆಲ್ಲ ಕಡ್ಯಾಕ 6 ಗುಣ ಅಳದಿರ್ಬೇಕು, 3 ಗುಣ ತಿಳಿದಿರ್ಬೇಕ.
ಹಾ ಹಾ, ಹೌದು
ಆಮ್ಯಾಲ ಬಡದಾಡ್ರೆ ಪ್ರಪಂಚ ಮಾಡ್ರ ಪಾರಮಾರ್ಥ ಕಾಣ್ತೈತಿ ಇದು ಶರೀರ ಒಳಗ.
ಹೌದು ಹೌದು ತಂಗಿ.
ಬಿಟ್ಟವಾಟ ನಾ ಮುರುಗ ತಂದಿನಿ, ಅದಕ್ಕೆ ಚರ್ಬಿ ಬಂದಿತ್ತು.
ಆ ಒಬ್ಬಾಕಿ ಊರಾಗಿದ್ದಳು, ಅಕ್ಕಿ ಗಂಡ ಸತ್ತತ್ತ.
ಒಬ್ಬಾಕಿ ಏನ್ ಮಾಡ್ತಿದ್ಳತ್ತ? ಹಾ
ಅಕ್ಕಿ ಗಂಡ ಸಾಯನ ಊರಾಗ ಯಾರು ಇದ್ದಿದ್ದಿಲ್ಲ ಏನತ್ತ.
ಹಾ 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 ಇರ್ಲಿ, ಇಲ್ಲ ಗಂಡ ಸತ್ತಾನಂದ್ರ ಮಾತ ಮುಗಿತ್ಲ, ಮಜಲ್ ಬಿತ್ತಲ, ಅಲ್ಲಿ ಹಂಗ ಹೇಳ್ತೈತಿ.
ಇದನ್ನ ತಂದಾನ ಈಗ ಅವು. ಹಾ, ಗಂಡ ಸತ್ತಿಲ್ಲ ಹುಟ್ಟಿಲ್ಲ.
ಒಟ್ಟ ಹೊಂಡ ತಕ ಒಟ್ಟ ಗಂಡ ಸಾಯಿಬಾರ್ದ ಅಂತೇಳಿ ವಾದ ಐತಿ.
ಹೌದು ಹೌದು ಹೌದಲ್ಲ ಖರೆ.
ಗಂಡ ಸಾತಾನಂದ್ರ ಮುಗಿತಲ್ಲಿ ನಿನ್ನ ಮಜಲ್ ಇಲ್ಲಿಗೆ ಡೌನ್ ಹೊಡಿತ ಮಲಕ.
ಬಾಯಿ ಕೈ ಕುಸ್ತಿ ಆತಲ್ಲ.
ಹಾ, ಕಂಗ ಮಾಡಬೇಡ್ರಿ.
ಗಂಡ ಸತ್ತಾನಂದ್ರ
ಅದಕ್ಕ ಇರ್ಲಿ, ಸಣ್ಣ ಹಂಗೆ ಹೋಗ್ಲಿ. ಅವರ ಈಗೇನು ಕೇಳತ್ಯಾರು?
ಏನಂತ ಕೇಳ್ದ ತಂಗಿ?
ಒಟ್ಟ ಶಕ್ತಿನ ಇಲ್ಲ ಅನ್ನುವಂತ ಮಾತು ಹೇಳತ್ಯಾರ.
ಹೌದು ನಡಿ.
ನಡಿ. ಜಗತ್ತೆ ಕಾಣಸಿದಿ ಜಗದ ಮಂತ್ರದಿಂದ
ಮಾಡಿಟ್ಟಿದೆ ಬೇಂಬ,
ಮಂತ್ರದಿಂದ
ಮಾಡಿಟ್ಟಿದೆ ಬೇಂಬ.
ಏ ನಿನ್ನ ಬಿಟ್ಟ ನಾ ಹುಡುಕಿ
ಹುಡುಗಿ ನೋಡಿ ಎಲ್ಲ ಮಾತವಾಪ,
ತಳದ ಒಳಗ
ಎಲ್ಲ ಮಾತವಾಪ. ಹಾಗೆ ಆಗ ಹಾಗೆ ಆಗ.
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದಾರ ಎಲ್ಲ
ಹುಡುಗಿ ನೋಡಿ ಎಲ್ಲ ಮಾತವಾಪ,
ತಳದ ಒಳಗ ಎಲ್ಲೋ ಮತ್ತ
ಎಲ್ಲ ಮಾತವಾಪ. ಹಾಗೆ ಆಗ ಹಾಗೆ ಆಗ.
ಪೂರ್ವದಲ್ಲಿ ಎತ್ತೋ ನೀರಲ ಒಳಗ ಬಿದ್ದ
ಅಳತಿದ ನಿನ್ನ ಸಾಂಬ,
ಒಳಗ ಬಿದ್ದ
ಅಳತಿದ ನಿನ್ನ ಸಾಂಬ.
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಕೂತಿದಾಳ ರಾಂಬ,
ನೆತ್ತಿ ಮ್ಯಾಲ
ಕೂತಿದಾಳ ರಾಂಬ,
ಎದಿಯ ಮ್ಯಾಲ
ನಿಂತಿದಾಳ ರಾಂಬ. ಹಾಗೆ ಆಗ ಹಾಗೆ ಆಗ.
ಏ ಜಲ ಮುರದ ತಾನೆಲ
ಮಾರಿ ಮೇಲೆ ಕೂತಿದಾಳ ರಾಂಬ,
ಎದಿಯ ಮ್ಯಾಲ
ಕೂತಿದಾಳ ರಾಂಬ. ಹಾಗೆ ಆಗ ಹಾಗೆ ಆಗ.
ಬಾಳಿಗೆರಿ ಊರ ಐತಿ ದೇವಿ ನಿನ್ನ
ಗುಡಿಯ ಗಲ್ಲ ಕಂಬ,
ತಾಯಿ ನಿನ್ನ
ಗುಡಿಯ ಗಲ್ಲ ಕಂಬ.
ಏ ವಸ್ತಾದಪ್ಪಣ್ಣ ನಿನ್ನ ನೆನೆಯ ತನ
ಒಲಿಯವ ಜಗದಾಂಬ,
ಎಂದ ನಮಗ
ಒಲಿಯವ ಜಗದಾಂಬ. ಹಾಗೆ ಆಗ ಹಾಗೆ ಆಗ.
ಏ ವಸ್ತಾದಪ್ಪಣ್ಣ ನಿನ್ನ ನೆನೆ
ಹೇಳ್ತಾರ ಒಲಿಯವ ಜಗದಾಂಬ. ಹಾಗೆ ಆಗ ಹಾಗೆ ಆಗ.
ಮತ್ತೇನು ಹೇಳ್ತಾನ ತಂಗಿ?
ಏನ್ ಹೇಳತ್ಯಾರ ನೋಡ್ರಿ, ಅಜಾ ಕೊಡೋರ್ ಸುದ್ದಿ ಹೇಳತ್ಯಾರ.
ಆ ಅಜಾಪ ಅಂದ್ರೆ ಎಲ್ಲಿ ಕೊಟ್ಟು ನಿಂತು ಕೊಟ್ಟು?
ಅಂದ್ರ ಅಜಾ ಕೊಡ್ಬೇಕಾದ್ರೆ ಏನ್ ಮಾಡ್ತಾರತ್ರಿ?
ಹಾ, ಏನಂತ?
ಅಲ್ಲಾ ಹೂ ಅಕ್ಬರ್ ಅಂತೇಳಿ ನುಡದ ಬಿಲಾಲ, ಅಮ್ಮ ಹೂ ಅಕ್ಬರ್ ಅಂತ ಅವ ನುಡಿಲಿಲ್ಲ.
ಹೌದಲ್ಲ?
ಅಲ್ಲ ಅಂತೇಳಿ ನುಡ್ದಾನವ, ಅಮ್ಮ ಅಂತೇಳಿ ನುಡ್ದೇ ಇಲ್ಲ.
ಹಾ, ಎಲ್ಲ ನಿಂತು ನೋಡ್ದವು.
ಅಲ್ಲ ಅಂತೇಳಿ ಒದರ್ತಾನ ಕರೆ, ನಮ್ಮ ಅಲ್ಲನ ಹೆಸರ ಮ್ಯಾಲ ನಮಾಜ್ ಮಾಡಿದಂಗ ನಿಮ್ಮ ಅಮ್ಮನ ಹೆಸರ ಮ್ಯಾಲ ಯಾರೂ ಒದರಂಗಿಲ್ಲ ಅಂತ ಹೇಳತ್ಯಾರ.
ಹಾ, ಇವಂಗ ಗುರುತಿಲ್ಲ, ಎಷ್ಟೋ ಮಂದಿ ಹೆಣ್ಮಕ್ಳು ಮಾಡ್ಯಾರ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳಿವ.
ಅಲ್ಲನ ಹೆಸರ ಮ್ಯಾಲ ಒದರ್ತಾರ, ಅಮ್ಮನ ಹೆಸರ ಮ್ಯಾಲ ಒದರಂಗಿಲ್ಲ ಅಂತ ಹೇಳಿದಿ.
ಆ ಹೇಳಿ ಅಂದ್ಲ.
ಯಾರ ಕಣ್ಣಿಗೆ ಕಾಣ್ತಾರಲ್ಲ ಅವ್ರನ್ನ ಒದರ್ಲಾಕ ಬರಂಗಿಲ್ಲ, ಯಾರ ಕಣ್ಣಿಗೆ ಕಾಣಂಗಿಲ್ಲ ಅವ್ರನ್ನ ಮಾತ್ರ ಒದರ್ಬೇಕಾಗ್ತತಿ ಜಗತ್ತಿನೊಳಗ.
ಹೌದು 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 ಹೌದು, ಖರೆ ಐತಿ.
ಆ ಅಲ್ಲ ಹೂ ಅಕ್ಬರ್ಲ ಅಂತ ಹೇಳಿ ಒದರ್ತಾರ.
ಹಾ,
ಆ ಅಲ್ಲಾನ ಕೂಡಿ ಒದರುವಂತ ಅಜಾ ಕೊಡುವಂತ ಬಿಲಾಲ ಏನ ಭೂಮಿ ತಲೆ ಮ್ಯಾಗ ನಿತ್ತು ಒದರ್ತಾನೋ, ಏನ ಭೂಮಿ ಬಿಟ್ಟು 3 ಫುಟ್ ಗಜ ನಿತ್ತು ಒದರ್ತಾನೋ?
ಹೌದು. ಹೇ, ಭೂಮಿ ಮೇಲೆ ನಿಂತ ಬದರ್ತಾನವ.
5 ಹೊತ್ತು ನಮಾಜ್ ಮಾಡ್ಬೇಕಾದ್ರೂ ನನ್ನ ಭೂಮಿಗೆ ಹೋದ ತನ್ನ ಹಣಿ ಹೋದ ಅರ್ಪಣೆ ಮಾಡ್ಬೇಕು.
ಹೌದು ಹೌದಲ್ಲ?
ಹಣಿ ಹೋದ ಭೂಮಿಗಿಟ್ಟ 5 ಹೊತ್ತು ನಮಾಜ್ ಮಾಡ್ಬೇಕಾದ್ರೂ ಭೂಮಿ ತಾಯಿಗೆ ಶರಣಾಗೆ ನಮಾಜ್ ಮಾಡ್ಬೇಕು.
ಹಾ, ಹೌದು ಹೌದಿವ.
ಅಜಾ ಕೊಡ್ಬೇಕಾದ್ರೂ ಭೂಮಿ ತಲೆ ಮ್ಯಾಗ ನಿತ್ತ ಕೊಡ್ಬೇಕ.
ಹೌದು.
ಭೂಮಿ ಬಿಟ್ಟು ಎಲ್ರೆ ಕಡ್ಯಾಕ ಕೊಟ್ಟಿದ್ದಂದ್ರ ಬಂದ್ ಹೇಳ್ರಿ ಗಂಡ ಹಾಡವ್ರ.
ಏ, ಹಂಗೇನ್ ಕೊಡ್ಲಾಕ ಬರುದಿಲ್ಲ ತಂಗಿ.
ಏ ನೀ ಮೊದಲ ನಿತ್ತು ಒದರ್ಲಾಕತ್ತದಿ, ಯಾರ ಒಡಿಲ ಒಳಗ ಅನ್ನೋದು ಮೊದಲು ವಿಚಾರ ಮಾಡ.
ಹೌದು,
ನೀ ನಿತ್ತದಿ ನನ್ನ ತ್ಯಾಕ, ನಿತ್ತದಿ ನನ್ನ ಅಂಗೈದೊಳಗೆ, ಉಣತಿ ನನ್ನ ಭೂಮಿಯಾಗಿನ ಅನ್ನ, ಕುಡಿತಿ ನನ್ನ ನದಿ ಒಳಗಿನ ನೀರ, ನನ್ನ ಒಳಗಿನ ಅನ್ನ ಉಂಡ ನಮ್ಮ ಭೂಮಿ ಒಳಗಿನ ನೀರು ಉಂಡ ನಮ್ಮ ಭೂಮಿಯಾಗಿನ ಅನ್ನ ತಿಂದ ಅಲ್ಲನ ಒದರ್ಲಾಕತ್ತದಿ ಯಾರ ಮ್ಯಾಲ?
ಖರೆ ಐತಲ್ಲ? ಹೌದು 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 ಹೌದು. ಹಾ, ಯಾರ ಮ್ಯಾಲ್ರಿ?
ಭೂಮಿ ತಾಯಿ ಮ್ಯಾಲ ನಿತ್ತು ಒದರ್ಲಾತಿದಿ. ಅಕ್ಕಿನ ಬಿಟ್ಟು ಒಂದ 3 ಫುಟ್ ಗಜ ನಿತ್ತ ಹಾಡಿಕೆ ಮಾಡು ಅಂದ್ರ ನಿಮ್ಮ ಅಪ್ಪ ದೊಡ್ಡವ.
ಏ, ಇವ್ಯಾಂಗ ನಿಂದಿರ್ತಾನ ಇವನು? ಆಗುದಿಲ್ಲ ಏಸ ಸರಿ ಅದು.
ಅಜಾ ಮಾಡವ್ ಎಲ್ಲಿ ನಿಂದಿರ್ತಾನೋ?
ಎಲ್ರಿ?
ಭೂಮಿ ತಲೆ ಮ್ಯಾಗ.
ಹೌದಲ್ಲ?
ಮಾ ಅಲ್ಲನ ಯಾಕೆ ಒದರ್ತಾನೋ?
ಹಾ,
ಅಲ್ಲ ಇಲ್ಲಿ ಇಲ್ಲ ಅನನ್ಲಿ ಅಲ್ಲನ ಒದರ್ಲತ್ತೇನವ.
ಹೌದು ಹೌದಲ್ಲ?
ಅಮ್ಮ ಇಲ್ಲೇ ಅದಾಳ, ಅಕ್ಕಿನ್ಯಾಕ ಒದರ್ತಾನವ?
ಏನ್ ಕೆಲಸ ಐತಿ?
ಅದ್ರಾಗ ಇನ್ನೊಂದು ಮಾತಂದಾರ ಅವ್ರ, ಅಲ್ಲ ಹೋಗಕ್ ಬರಲ್ಲ, ಅಲ್ಹಾ ಇಲ್ಲಿ ಇಲ್ಲ,
ಏನಂತ್ರಿ? ಹಾ, ಏನಂದ್ರು?
ತೇರಾ ಅಲ್ಲ ಇದರ್ ನೈ ಮೇರಾ ಅಮ್ಮ ಇದರ್ ಹೈ ಅನನ್ಲಿ ಅಮ್ಮ ಇಲ್ಲೇ ಅದಾಳ, ಅಕ್ಕಿನ್ಯಾಕ ಒದರ್ತಾನವ?
ಇಲ್ಲ. ಹೌದು. ಏನ್ ಕೆಲಸ ಐತಿ?
ಹುಟ್ಟಿದ ಕೂಸಿನ ಹಿಡ್ಕೊಂಡು ನಿನ್ನ ಮಣ್ಣು ಕೊಡುವಂತ ಟೈಮ್ದೊಳಗಾದ್ರೂ ಸಹಿತ ಸಾತು ಕೊಡಕ್ಕೆ ಅಮ್ಮನ.
ಹೌದು.
ಅದಕ್ಕೆ ಹೇಳಿದಿ ಕುರಾಣದೊಳಗ ಪಾರ್ವತಿ ಗುರುತಿಲ್ಲ ಅಂತ ಹೇಳಿ.
ಹಾ ಹಾ ಹಾ,
ಸಗುಣ ಕುರಾಣ ಆದಿಶಕ್ತಿನೇ ಮೊದಲ, ನಿನ್ನ ಅಪ್ಪನ ಇಲ್ಲ.
ಹೌದು. ಇಲ್ಲ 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 ಇಲ್ಲ, ಖರೆ ಐತಿ.
ಆ ಕುರಾನ್ ಏನು ದರ್ಗಾ ಐತ್ಲೆ, ಮೊದಲ ಅದ ಹೆಣ್ಣೈತಿ, ಅದ ಹೆಣ್ಣೈತಿ.
ಐತಲ್ಲ? ಹೌದು, ಮಸೂದಿ ಅನ್ನೋದು ಒಂದು ಹೆಣ್ಣೈತಿ ತಂಗಿ.
ಆ ಹೆಣ್ಣು ಅನ್ನುವಂತ ಮಸೂತಿ ಒಳಗೆ ಹೋಗಿ ನೀ ಆಕಿ ಹೇಳ್ದಂಗೆ ಕೇಳಕತ್ತಿ ಅಂದ್ರ ಆಕಿ ಕೈಯಾಗಿನ ಆಳ ನೀನು.
ಹೌದು ಹೌದಲ್ಲ?
ಮೊದಲ ದರ್ಗಾನ ಹೆಣ್ಣೈತಿ.
ದರ್ಗಾನ ಹೆಣ್ಣೈತಿ.
ಈಗ ನನ್ನ ಬಾಯಿ ಮಾತಲ್ಲ ಬೇಕಂದ್ರ ಅಂದೇವಾಡಿ ಗೈಬಿ ಸಾಬ್ ಅಜ್ಜನ ಫೋನ್ ಹಚ್ಚಿ ಕೇಳ.
ಹೌದಲ್ಲ?
ಅವನು ಅದ ಧರ್ಮದವದಾನ.
ಖರೆ ಐತಿ.
ಸ್ವತಃ ಮಾಡಿಟ್ಟದ ಖ್ಯಾಲಿನ ಐತಿ ಅದ.
ಹೌದು ಹೌದು ಹೌದು.
ಸಗುಣ ಕುರನ ತಾಯಿ ನೇಮಿಗಿಲ್ಲ, ನನ್ನ ತಾಯಿನೇ ಮೊದಲ.
ಹಾ. ಮೊದಲ ಖರಿ.
ಮೊದಲ ಸಗುಣ ಐತಿ ಅಂದ್ರ ಅದ ಹೆಣ್ಣು ಹೆಚ್ಚಿಂದ ಐತಿ.
ಹೌದು.
ಅದಕ್ಕೆ ಈಗೇನ್ ಹೇಳತ್ಯಾರು?
ನನಗಟ್ಟು ಬಹಳ ಬಿರ್ಸ ಮಾತಾಡತ್ತಾರ.
ಬಿರುಸು ಮಾತಾಡ್ಲತ್ತೇನು?
ಹಾ, ಯಾಕಪ್ಪ ಅಂದ್ರ ಸಾಡ್ಲಿ ಬಿಡಣ.
ಹಾ ಹಾ ಹಾ.
ಏ ಸಾರ್ವಾಡ್ ಕೋಣ.
ಸಾರವಾಡ ಕೋಣ.
ಹ್ಞೂ, ಬಾಸ್ಕೆಟ್ ಹೊತ್ತು ತಿರ್ಗಾಡ್ತೀವಿ ಹೋತ್. ಏ ಕಿಸಬಾಯಿ ಕುರ್ಸಾಲಿ, ಮೊದಲು ಬಾಸ್ಕೆಟ್ ಹೊತ್ತವ್ ನೀ ಅದಿಯೋ.
ಇಲ್ಲ. ಇರ್ಲಿ, ಯಾಕಂದ್ರ ಏ ಸಾರವಾಡ ಕೋಣ ಬಾಸ್ಕೆಟ್ ಹೊತ್ತು ತಿರುಗಲಾಕತ್ತೀರಿ ಅಂದ್ರ ಹೆಣ್ಮಕ್ಳ ಹಿಂಬಾಲ ಸೂರ್ ಹಿಡಿತೀನಿ ಅಂತ ಹೇಳತ್ತೀರಿ.
ಹಾ. ಹೌದು.
ಮೌಲ ಕಕ್ಕ ಇದು ಮಾತಾಡಿ ಅಂದ್ ಅನಸುಗೊಳೈತಿ, ಮಾಡಿ ಮಾಡಿಸ್ಕೊಳೈತ್ರಿ ಯಾವಾರ.
ಖರೆ ಐತಲ್ಲ?
ಖರೆ ಖರೆ ಇಂದ ನಮ್ಮ ತಾಯಿ ಜಾತ್ರೆ ಬೆಂಕಿ ಅಂತ ಜಾತ್ರೆ ಒಳಗ ಬಂದ ನೀವು ತಾಡಿಕೆ ಮಾಡ್ಲತ್ತೀರಿ.
ಹೌದು.
ಖರೆ ಖರೆ ನೀವು ಮಾಣಿ ಮಾಡಿ ಹೇಳ್ರಿ ಮೂರು ಮಂದಿ.
ಹಾ, ಮತ್ತೆ ತಾಯಿನೇ.
ನೀ ಏನ ಮೊದಲ ಅಪ್ಪನ ಮ್ಯಾಳದಾಗಿದ್ಯೋ ಏನೋ ಅವನ ಮ್ಯಾಳದಾಗಿದ್ಯೋ ಸೂರು ಬಾರಿಸ್ತಿದ್ಯೋ?
ಏ ಮೊದಲು ಅವನು ಮ್ಯಾಳದಿದ್ದ.
ನಡಬಾರ್ಕ ಬಂದ ಅಪ್ಪನ ಹಾಡ ಕಲ್ತದಿ.
ಹೌದ.
ಮೊದಲ ಡೋಣೂರು ಎಲ್ಲ ಆಕಿ ಹಿಂಬಾಲಕ್ಕಿ ಮ್ಯಾಳದಾಗ ಸೂರು ಬರಿತಿದ್ದಿ ನೀನು.
ಏ ಬಡದಾನ ಹಾಕಿದ.
ಸತ್ಯ ಮತ್ತ ಇವತ್ತ ದೇವಿ ಜಾಗದಾಗ ಕೈ ಎತ್ತಿ ಹೇಳ್ತಾನ, ಮತ್ತ ಸುಳ್ಳು ಹೇಳೋ ಮಾತಲ್ಲ.
ಅನ್ನನು ಉಂಡಾನ ಹಾಕಿದ.
ಮೊದಲ ಹೆಣ್ಮಕ್ಳ ಬಾಸ್ಕೆಟ್ ಹೊತ್ತ ಬಾಸ್ಕೆಟ್ದಾನ ಅಡಿಗೆ ಉಂಡ ಕಿಸಿಂದ ಮುಂದ ಕಾದವ್ರ ನೀವ.
ಹಾ. ಹೌದು ಹೌದಲ್ಲ.
ಮೊದಲ ಬಾಸ್ಕೆಟ್ದಾನ ಅರಿವಿ ಎಂತದೈತಿ, ಅಡಿ ಎಂತದೈತಿ, ಅದನ್ನ ಉಂಡಾವ್ನಿ.
ಏ ಇವ್ ಉಂಡವ್ ಇವನು ಅಲ್ಲ.
ಅದ ಇದ್ ಹೆಂಗ ಆತತಿ?
ಹ್ಯಾಂಗ್ರಿ?
ತನಗ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕೈತಿ ಅನ್ನೋದ್ರಿಪ್ಪ.
ಆ ಮತ್ತ ಅವ ಏನ್ ಹೇಳ್ತಾನ ತಾಳೆ ಅವ.
ಹಾ.
ಏ ಸುರ್ಗಾಡ್ದಾಗ ಹುಟ್ಟಾರತೆ. ಏ ಕುರ್ಸಾಲೆ, ಸುರ್ಗಾಡ್ದಾಗ ಹುಟ್ಟದವ್ರು ನೀವು ಅಲ್ಲಿ, ಸುರ್ಗಾಡ್ದಾಗ ಬೀಳವ್ರು ನೀವು ಹಡ್ಸಿಕೊಂಡ್ರಿ.
ಹೌದ್, ಕರೆ ಐತಿ ನಂದ.
ಅಲ್ಲ, ಸುಡಗಾಡದೊಳಗ ಹುಟ್ಟವ್ರು ನೀವ, ಹಗಲ ರಾತ್ರಿ ಸುಡಗಾಡದೊಳಗ ಬೂದಿ ಬಡ್ಕೊಂಡು ಬೀಳವ್ರು ನೀವ.
ನಾವು ಹೌದು. ನೀವಲ್ಲ.
ಸುಡಗಾಡ ಕಾಯಿಲ ಕಿಟ್ಟೈತಿ ನಿನ್ನ ಸುಡಗಾಡದೊಳಗ ಸುಡಗಾಡ ಪರಮಾತ್ಮ.
ಹರಿಶ್ಚಂದ್ರ ಹೋಗಿ ಸುರ್ಗಾಡ್ ಕಾದಿಲ್ಲ ನಾವು.
ಕಾದಿಲ್ಲೇನ ಹರಿಶ್ಚಂದ್ರ ಹೋಗಿ ಸುಡಗಾಡ ಕಾದಾನ.
ಯಾಕೆ ಹೋಗಿ ಬಿಡಿ?
ಅದಕ್ಕ ಅವ್ನ್ ಹೆಂಗ
ಏನು ಬಂದ್ ಚುಚ್ಚ ನೀವು ಅಲ್ಲೇ.
ತೆಳಗಿನ ಸೊಂಡಿಲಿ ಹೊಡಿ ಅವ್ರನ್ನ.
ಇರ್ಲಿ ಬಿಡ್ರು. ಅದಕ್ಕ ಈಗ ಒಟ್ಟ ಪರಮಾತ್ಮನದಿಂದ ಹುಟ್ಟೈತಿ ಅಂತ ಹೇಳತ್ಯಾರು.
ಹೌದ.
ನಮ್ಮ ಆದಿಶಕ್ತಿದಿಂದ ಏನೇನು ಹುಟ್ಟೈತಿ ಹೇಳ್ಬೇಕಾಗೈತಿ.
ನಡಿಲಿ.
ಆದಿಯುಗ ಹಿಡದ ಆದಿಶಕ್ತಿ ಎದ್ದಾಗೆ
ಹೌದೇವ.
ಏ ಓದಿ ನೋಡವೇ ದಿನ
ಗೋಟ
ವಾದ ವಿವಾದ ನಡೆಸಿದ್ಯೋ
ಆಡಮೋಟ.
ನಿನ್ನ ತಕ್ಕ.